Dawood Ibrahim ಈ ಹೆಸರು ಕೇಳಿದ್ರೆ ಮಾಯಾನಗರಿ ಮುಂಬೈ ಈಗಲೂ ಕೂಡ ಒಮ್ಮೆ ಬೆಚ್ಚಿ ಬೀಳುತ್ತದೆ. ಕೊಲೆ, ಸುಲಿಗೆ ಗುರಿಯಾಗಿಸಿಕೊಂಡು ಹತ್ಯೆ, ಮಾದಕ ವಸ್ತು ಕಳ್ಳ ಸಾಗಣೆ, ಭಯೋತ್ಪಾದನೆ ಸೇರಿದಂತೆ ಹಲವು ಅಪರಾಧ ಚಟುವಟಿಕೆಗಳಿಗೆ ಕಿಂಗ್ ಆಗಿದ್ದ Dawood Ibrahim ಭಾರತದ ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ಗಳಲ್ಲಿ ಒಬ್ಬ. ಸದ್ಯ ಪಾಕಿಸ್ತಾನದ ಕರಾಚಿಯಲ್ಲಿ ಪಾಕ್ ರಕ್ಷಣೆಯಲ್ಲಿ ತಲೆಮರೆಸಿಕೊಂಡಿರುವ ಈ ದಾವೂದನನ್ನ ನಡಗಿಸಿದ್ದು ಒಬ್ಬ ಗ್ಯಾಂಗ್ ಸ್ಟಾರ್ ಅಂದ್ರೆ ನೀವು ನಂಬ್ತೀರಾ? ಹೌದು, ನಂಬಲೇಬೇಕು. ಯಾಕೆಂದ್ರೆ ಆ ಕಾಲದಲ್ಲಿ Dawood Ibrahim ಹಾಗೂ ಆತ ಡಿ ಕಂಪನಿಯನ್ನೇ ನಡುಗಿಸಿದ ಗ್ಯಾಂಗ್ ಸ್ಟಾರ್ ಒಬ್ಬನಿದ್ದ ಅಂದ್ರೆ ನೀವು ನಂಬಲೇಬೇಕು. ಆತನ ಹೆಸರು Arun Gawli ಅಂತ. ಇದೀಗ ಬರೋಬ್ಬರಿ ಹದಿನೇಳು ವರ್ಷಗಳ ಬಳಿಕ Arun Gawli ಜೈಲಿನಿಂದ ಹೊರಬಂದಿದ್ದಾನೆ. ಆದರೆ ಶಿಕ್ಷೆ ಅನುಭವಿಸಿ ಅಲ್ಲ, ಜಾಮೀನು ಪಡೆದು. ಹಾಗಿದ್ರೆ ಯಾರು ಈ Arun Gawli, ಆತನ ಹಿನ್ನೆಲೆ ಏನು, ಆತ ಮಾಡಿದಂತಹ ಕೃತ್ಯಗಳು ಏನು, ಒಂದೊಂದಾಗಿ ತಿಳಿದುಕೊಳ್ಳೋಣ ಬನ್ನಿ. ಶಿವಸೇನಾ ನಾಯಕ ಕಮಲಾಕರ್ ಜಮ್ಸೆಂದೇಕರ್ ಹತ್ಯೆಗೆ ಸಂಬಂಧಿಸಿದಂತೆ ಬಂಧಿಸಲ್ಪಟ್ಟು ಸುಮಾರು ಹದಿನೇಳು ವರ್ಷಗಳ ನಂತರ Arun Gawli ಜೈಲಿನಿಂದ ಹೊರಬಂದಿದ್ದಾನೆ. ಅದು ಜಾಮೀನು ಪಡೆದು ದರೋಡೆಕೋರನಿಂದ ರಾಜಕಾರಣಿಯಾಗಿ ಪರಿವರ್ತನೆಗೊಂಡ Arun Gawli ಸೆಪ್ಟೆಂಬರ್ ಮೂರರಂದು ಜೈಲಿನಿಂದ ಜಾಮೀನು ಪಡೆದು ಹೊರಬಂದಿದ್ದಾನೆ. ಎರಡ್ ಸಾವಿರದ ಏಳರ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಕಳೆದ ವಾರ ಜಾಮೀನು ನೀಡಿದ ನಂತರ ನಾಗ್ಪುರ ಕೇಂದ್ರ ಕಾರಾಗಾರದಿಂದ ಹೊರಬಂದಿದ್ದಾನೆ. ಹಾಗಾಗಿ ನಾಗ್ಪುರ ಕೇಂದ್ರ ಕಾರಾಗಾರದಿಂದ ಒಂಬತ್ತೂವರೆ ವರ್ಷಗಳು ಸೇರಿದಂತೆ ಹೆಚ್ಚಿನ ಭದ್ರತೆಯ ಸೆಲ್ನಲ್ಲಿ ಹದಿನೇಳು ವರ್ಷಗಳಿಗೂ ಹೆಚ್ಚು ಕಾಲ ಜೀವನ ಕಳೆದ ನಂತರ ಎಪ್ಪತ್ತಾರು ವರ್ಷದ ಗ್ಯಾಂಗ್ಸ್ಟರ್ ತನ್ನ ಕುಟುಂಬದೊಂದಿಗೆ ಬದುಕುತ್ತಾ ಮತ್ತು ತನ್ನ ಮೊಮ್ಮಕ್ಕಳೊಂದಿಗೆ ಆಟವಾಡುವ ಆಸೆ ವ್ಯಕ್ತಪಡಿಸಿದ್ದಾನೆ. ಇನ್ನು ಅರುಣ್ ಗಾವ್ಲಿಗೆ ನಾಗ್ಪುರ್ ಪೊಲೀಸರು ಮತ್ತು ಜೈಲು ಸಿಬ್ಬಂದಿ ಬಿಗಿ ಭದ್ರತೆಯನ್ನು ಕೂಡ ಏರ್ಪಡಿಸಿದರು. ಹಾಗಾಗಿ ಹದಿನೇಳು ವರ್ಷಗಳ ಜೈಲು ಶಿಕ್ಷೆಯ ನಂತರ ಡಾನ್ Arun Gawli ಬೈಕುಲ್ಗಾಗೆ ಮರಳಿರುವುದು ಬಿಎಂಸಿ ಅಂದ್ರೆ ಬೃಹತ್ ಮುಂಬೈ ಮಹಾನಗರ ಪಾಲಿಕೆ ಚುನಾವಣೆಗೂ ಮುನ್ನ ರಾಜಕೀಯ ಚರ್ಚೆಗೆ ಈಗ ಗ್ರಾಸವಾಗಿದೆ. ಇನ್ನು ಪ್ರಭಾವಿ ಅಂತ ನಂಬಲಾದಂತ ಗೌಲಿ ದಗಡಿ ಚಾಲ್ ಪ್ರದೇಶದಲ್ಲಿ ಮತದಾನದ ಮೇಲೆ ಪರಿಣಾಮವನ್ನು ಬೀರಬಹುದು. ಗಿರಣಿ ಕೆಲಸಗಾರನಿಂದ ದರೋಡೆಕೋರನಾಗಿ ಬೆಳೆದು ಶಾಸಕನಾದ ಗಾವ್ಲಿಯನ್ನ ಗಣೇಶ ಮಹೋತ್ಸವದ ಸಂದರ್ಭದಲ್ಲಿ ಜಾಮೀನಿನ ಮೇಲೆ ಬಿಡುಗಡೆ ಮಾಡಲಾಗಿದ್ದು ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಗಿರಣಿ ಕಾರ್ಮಿಕನ ಮಗನಾಗಿ ಜನಿಸಿದ Arun Gawli ಕೂಡ ಮುಂಬೈನ ಜವಳಿ ಗಿರಣಿಗಳಲ್ಲಿ ತಮ್ಮ ಕೆಲಸದ ಜೀವನವನ್ನ ಪ್ರಾರಂಭಿಸಿದ್ದ. ಆದರೆ ಹತ್ತೊಂಬತ್ ನೂರ ಎಂಬತ್ತೆರಡರ ಮುಷ್ಕರವು ಹಲವಾರು ಕಾರ್ಖಾನೆಗಳನ್ನ ಮುಚ್ಚಲು ಕಾರಣವಾಯಿತು. ಇದರಿಂದ ಸಾವಿರಾರು ಜನರು ನಿರುದ್ಯೋಗಿಗಳಾದರು. ಈ ಅಸಮಾಧಾನವನ್ನ ಲಾಭ ಮಾಡಿಕೊಂಡಂತ ಗಾವ್ಲಿ ನಿರುದ್ಯೋಗಿಗಳನ್ನ ತನ್ನತ್ತ ಸೆಳೆದುಕೊಂಡು ಹತ್ತೊಂಬತ್ ನೂರ ಎಂಬತ್ತರ ದಶಕದ ಮಧ್ಯಭಾಗದ ವೇಳೆಗೆ ಅವರು ಬಿ ಆರ್ ಎ ಗ್ಯಾಂಗ್ ಅನ್ನ ಕಟ್ಟಿದ್ರು. ಅದನ್ನ ಅದರ ಮೂವರು ನಾಯಕರಾದ ಬಾಬು ರಶ್ಮಿ, ರಾಮನಾಯಕ್ ಮತ್ತು ಅರುಣ್ ಗಾವ್ಲಿ ಅವರ ಹೆಸರಿನಿಂದ ಕರೆಯಲಾಗಿತ್ತು. ಹಾಗಾಗಿ ಬೈಕೂಲದ ದಗ್ ದಗಡಿ ಚಾಲ್ನಿಂದ ಒಂದು ಕಾಲದಲ್ಲಿ ಭೂಗತ ಜಗತ್ತಿನ ನಾಯಕನಾದಂಥ ಗಾವ್ಲಿ ರಾಜಕೀಯಕ್ಕೆ ಸೇರುವ ಮೊದಲು ಮುಂಬೈನ ದೊಡ್ಡ ಗ್ಯಾಂಗ್ ವಾರ್ಗಳಲ್ಲಿ ದೊಡ್ಡ ಹೆಸರು ಕೂಡ ಮಾಡಿದ್ದ. ಆತ ಅಖಿಲ ಭಾರತೀಯ ಸೇನೆಯನ್ನ ಸ್ಥಾಪಿಸಿದ್ದ ಮತ್ತು ಎರಡ್ ಸಾವಿರದ ನಾಲ್ಕು ಮತ್ತು ಒಂಬತ್ತರ ನಡುವೆ ಚಿಂಚಿ ಪೊಕ್ಲಿಯಾಯಿಂದ ಶಾಸಕರಾಗಿ ಕೂಡ ಆಯ್ಕೆಯಾಗಿದ್ದ. ಆಗಸ್ಟ್ ಎರಡ್ ಸಾವಿರದ ಹನ್ನೆರಡರಂದು ಮುಂಬೈನ ಸ್ಟೇಷನ್ ಸೆಷನ್ ನ್ಯಾಯಾಲಯವು ಜಮ್ಸೆದ್ಕರ್ ಹತ್ಯೆಯ ಕೇಸ್ನಲ್ಲಿ ಆತನಿಗೆ ಜೀವಾವಧಿ ಶಿಕ್ಷೆ ವಿಧಿಸಿತ್ತು. ಜೊತೆಗೆ ಹದಿನೇಳು ಲಕ್ಷ ದಂಡ ಕೂಡ ವಿಧಿಸಿತ್ತು. ಡಿಸೆಂಬರ್ ಒಂಬತ್ತು ಎರಡ್ ಸಾವಿರದ ಹತ್ತೊಂಬತ್ತರಂದು ಬಾಂಬೆ ಹೈಕೋರ್ಟ್ ಶಿಕ್ಷೆಯನ್ನ ಎತ್ತಿ ಹಿಡಿತು. ನಂತರ ಗಾವ್ಲಿ ಸುಪ್ರೀಂ ಕೋರ್ಟ್ ತೀರ್ಪನ್ನ ಪ್ರಶ್ನಿಸಿದ್ದ. ಈ ವೇಳೆ ಜಾಮೀನು ಕೂಡ ನೀಡಲಾಗಿತ್ತು. ಹಾಗಾಗಿ Arun Gawli ತನ್ನದೇ ಆದ ಖಡಕ್ ಖದರ್ನ ಮೂಲಕ ಮತ್ತೆ ಈಗ ಮುಂಬರುವಂತ ಆ ಚುನಾವಣೆಯಲ್ಲಿ ಏನಾದರೂ ತಂತ್ರಗಾರಿಕೆಯನ್ನ ಹೂಡ್ತಾರಾ ಅಥವಾ ಮತ್ತೆ ಜೈಲಿಗೆ ಹೋಗ್ತಾರಾ, ಮುಂದಿನ ಅಪ್ಡೇಟ್ಗಳು ಏನೇ ಇದ್ರೂ ನಿಮಗೆ ತಿಳಿಸ್ಕೊಡುವಂತಹ ಪ್ರಯತ್ನ ನಾವು ಮಾಡ್ತೇವೆ. ಈ ರೀತಿಯ ಲೇಟೆಸ್ಟ್ ಡಿಜಿಟಲ್ ಕಂಟೆಂಟ್ಗಳಿಗಾಗಿ ಪೇಜ್ಗೆ ಫಾಲೋ ಮಾಡಿ ಮತ್ತು ಎಲ್ಲ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ನಮ್ಮನ್ನು ಫಾಲೋ ಮಾಡೋದನ್ನು ಮರಿಬೇಡಿ.